ಫ್ರೆಂಡ್ಸ್, ನೋಡಿ, ಮೂರ್ತಿ ಮಾರ್ಕೆಟ್ಗೆ ಹೋಗಿದ್ದಾರೆ. ಹೂವು ಖಾಲಿಯಾಗಿತ್ತು. ಇವತ್ತು ಅವ್ರು ಫ್ರೀ ಇದ್ದರು ಅಂತ ನಾನು ಮಾರ್ಕೆಟ್ ಕಳಿಸಿದ್ವಿ, ಕೆ ಆರ್ ಮಾರ್ಕೆಟ್ಗೆ. ಬಿಂದ್ಯಾ ಓಪನ್ ಮಾಡ್ತಾಯಿದ್ದಾಳೆ. ಅವಳ ಕ್ಯೂರಿಯಾಸಿಟಿ ಏನಿದೆ ನೋಡಬೇಕು ಅಂತ. ಏನಮ್ಮ ಅದು?
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ. ಇದು ಟೊಮ್ಯಾಟೊ ಒಂದೂವರೆ ಕೆ ಜಿ ಇದೆ. ಒಂದು ಟೆನ್ ಡೇಸ್ ಬರ್ಬುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ, ಹೂವು ಸ್ವಲ್ಪ ಹಬೆ ಇದೆ ಬಿಸಿಲು ಇವಾಗ. ಸ್ವಲ್ಪ ಗಾಳಿಗೆ ಬಿಟ್ಟರೆ ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಎತ್ತಿ ಫ್ರಿಜ್ಜಲ್ಲಿ ಇಕ್ತೀನಿ. ನಾನು ಸ್ವಲ್ಪ ಸ್ವಲ್ಪನೇ ಕಟ್ಕೊಂಡು ಇಕ್ಕೊಂಬಿಡ್ತೀನಿ. ಅವಾಗ ಪೂಜೆ ಮಾಡೋಕ್ಕೆ ಬೇಗ ಆಗುತ್ತೆ. ನೋಡಿ, ಅಷ್ಟು ಹೂವು. ಇದು ಟೊಮೆಟೊ ಹಣ್ಣು, ಈರುಳ್ಳಿ ಹಾಕ್ತಾಳೆ ಬಂಗಾರಿ. ಹೂವು ಎಲ್ಲ ಇಟ್ಬಿಟ್ರೆ, ಈ ಥರ ಕವರಲ್ಲಿ ಹಾಕಿ ಟೈಟಾಗಿ ಗಂಟು ಹಾಕಿ ಇಟ್ಬಿಟ್ರೆ ಹೂವು ಏನೂ ಹಾಳಾಗಲ್ಲ. ಟೆನ್ ಡೇಸ್ ಅದು ಫ್ರೆಶ್ ಆಗಿರುತ್ತೆ. ನೋಡಿ, ಇದು ಹಳೆ ಹೂವು ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಅದಕ್ಕೆ ನಾನು ಹೂವು ತರಿಸ್ಬಿಟ್ಟೆ. ಈ ಥರ ಟೈಟಾಗಿ ಗಂಟಾಗಿ ಇಟ್ಬಿಡಿ, ಫ್ರಿಜ್ಜು ಬಾಕ್ಸಲ್ಲಿ ಇಟ್ಬಿಡ್ತೀನಿ. ನಂಗೆ ಬೇಕಾದಾಗ ಎತ್ಕೋತೀನಿ. ಫ್ರಿಜ್ಜು ಕ್ಲೀನಾಗಿದೆ. ಮೊನ್ನೆ ತಾನೇ ಮಾಡಿ ತ್ರೀ ಡೇಸ್ ಆಯಿತು ಅಷ್ಟೇ. ನೋಡಿ, ಹೂವು ಸ್ಟೋರೇಜ್ ಆಯಿತು. ನನಗೆ ಹೂವು ಪೂಜೆಗೇನು ಹದಿನೈದು ದಿವಸ, ಹತ್ತು ದಿವಸ ಬರುತ್ತೆ.